ಏ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿದ, ಏ ವಿಷ್ಣು ಆದ ಭುಜದಲ್ಲಿ ಪಾರ. ಮತ್ತೊಮ್ಮೆ ಕೇಳ, ವಿಷ್ಣು ಆದ ಭುಜದಲ್ಲಿ
ಭಜದಲ್ಲಿ ಪಾರ.
ಏ ಅವನ ಹೊಂಕಳ ಕಮಲದ ಒಳಗ ಉಲಿಯಾದ ಬ್ರಹ್ಮದೇವರ. ಏ ಶಿವನ ಹುಕಮದಿಂದ ಬ್ರಹ್ಮದೇವರ ಈ ಸೃಷ್ಟಿಯೆಲ್ಲ ಮಾಡಿದನು ತಯ್ಯಾರ. ಮತ್ತೊಮ್ಮೆ ಕೇಳ, ಸೃಷ್ಟಿಯೆಲ್ಲ ಮಾಡಿದನು ತಯ್ಯಾರ. ಏ ದಕ್ಷ ಗೂಡದಿಂದ ನಾರದ ಋಷಿಗಳು ತೊಡಿ ಒಳಗ ಉದಯಾದವರ. ಬಾಯಿ ಒಳಗ ಅಂಗಿ ರಸ ಹುಟ್ಟಿದ, ಮೂಲ ಹಸ್ತ ಕಿವಿದಿಂದ ಆದ ಪಾರ. ಮತ್ತೊಮ್ಮೆ ಕೇಳ, ಮೂಲ ಹಸ್ತ ಕಿವಿದಿಂದ ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ ಐದು ತತ್ವ ಮೂರು ಮಂತಾರ. ಬ್ರಹ್ಮ ವಿಷ್ಣು ರುದ್ರ ಮಹೇಶ್ವರ ಪರಮೇಶ್ವರ ಐದು ಮಂದಿ ಸೃಷ್ಟಿಯ ಪಾಲಕರ.
ಪಾಲಕರ
ಮತ್ತೊಮ್ಮೆ ಕೇಳ, ಐದು ಮಂದಿ ಸೃಷ್ಟಿಯ
ಸೃಷ್ಟಿಯ ಪಾಲಕರ.
ಮುಂದಿನ ಸಂದಿಗೆ ಶಕ್ತಿ ಹುಟ್ಟತಾಳ, ಇಲ್ಲ ಎಲ್ಲ ನೆಂಬು ಹೆಸರ.
ಎಲ್ಲ ಎಲ್ಲ ನಮ್ಮ ಹೆಸರ.
ರಾಯಬಾಗ ನಾಡ ರಾಜ ಕನ್ನಡ ರಾಜ ಕನ್ನಡ
ನಾಡ ರಾಜೇ ರಾಜೇ ನಾಡ ರಾಜೇ.
ಜಲಪುರ ಅಲ್ಲಿ ಬಾಜೂಕ ರುದ್ರ ಚೌಲಿಗಾರ ಮಣಿ ಕೇಳತೆ ಬ್ಯಾಳಕಾತಿ ಬ್ಯಾಳ ಹೆಂಗ ಸಾರಿ ಹೇಳ್ಯಾನ ಚಾಲಕ. ಏ ತಿಳಿದ ಹೊಳೆಯದ ವಾದ ಹಾಕತಾಳು, ತಿಳಿದ ಹೊಳೆಯದ ವಾಳ ಹಾಕತಾಳ. ನಾಗೇಶ್ ಅವ್ರಿಗೆ ನಾಚಿಕೆ ಇಲ್ಲ. ಕಡಿಮೆ ಅನಬಾರದು ಅಂದರ ಸಮ್ಮನ ಸರಿ.
ಸರಿಯಲ್ಲ.
ಅದಕ್ಕ ಕ್ಯಾಲಿ ಏನಂತ ಹಾಡಿ ಹೋಗಿದ್ದು ಮಾಸ್ತರ್ ನಾವ?
ಆದಿನಂದಿ ಬಸವ.
ಅದೇನಂದೆ ಬಸವ ಸದಾ ನಿನ್ನ ಸೇವ, ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ ಅಂತ ನಾವು ಹಾಡಿ ಹೋಗಂತ್ಲೆ.
ಹಾ ಹೌದು. ಹಾ ಈ ಹೆಣ್ಮಗಳು ಏನಂತಾಳ?
ಈಕಿ ಬೇರೆ ಕ್ವಶನ್ ತೆಗದಾಳ.
ಯಾವ್ಯಾವ ಬಸವಣ್ಣ ತಂದಾಳ?
ಆ ಎದ್ದ ತಕ್ಷಣ ಎಲ್ಲಿ ಹೋಗ್ಯಾಳು?
ಎಲ್ಲಿ?
ಆ ನಮ್ಮ ಬಬಲಾದಿ ಸದಾಶಿವ ಮುತ್ಯಾಗ ಹೋಗ್ಯಾಳ.
ಹಾ
ಅಲ್ಲಿ ಹೋಗಬೇಡ ವಿದ್ಯಾ, ಇನ್ನ ಎಲ್ಲಮ್ಮ ಗುಡ್ಡಕ್ಕೆ ಹೋಗ, ನಿನಗ ಪರ್ಸಾದ ಸಿಗ್ತೈತಿ ಖರೆ.
ಹೌದು.
ಮತ್ತ ಅಲ್ಲಿ ನಮ್ಮ ಸದಾಶಿವ ಮುತ್ಯಾಗ ನೀ ಹೋಗಾಕ್ ಹೋಗಬೇಡ.
ತೀರ್ಥ ಐತಿ ಅಲ್ಲಿ.
ಏ ತೀರ್ಥ ಅಂದ್ರ ಎಂತ ತೀರ್ಥ ಐತಿ?
ಎಂತಾದ?
ಆ ತೀರ್ಥ ಅದ ನೋಡ್ರಿ ಅಂದ್ರ ಈಕೆ ತಲಿ ತಿರುಗಿ ಅಲ್ಲೇ ಬೀಳ್ತಾಳ ತಮ್ಮ.
ಹಾ ಹಾ
ಈಕ ಹೋದ್ರ ಹೊಳ್ಳಿ ಬರಂಗಿಲ್ಲ.
ಹೌದು.
ನಮ್ಮ ಅಪ್ಪಗಳು ಹೋಗ್ಲಿ, ಅವ್ರು ಎಟ್ಟ ಬೇಕಾದ ತೀರ್ಥ ಕುಡಿದ್ರು ಸಹಿತ ಅವ್ರು ಒಟ್ಟು ಹೋಲ್ಯಾಡ್ಕೋತಾದ್ರು ಮನಿಗೆ ಬಂದು ಹತ್ತುತ್ತಾರ.
ಹಾ ಹೌದು.
ಈ ಮಶೀಬ್ನಾಳ ವಿದ್ಯೆ ನಮ್ಮ ಸದಾಶಿವನ ತೀರ್ಥ ತಗೊಂಡ್ರಂದ್ರ ತಮ್ಮ ಈಕ ಮನಿಗೆ ಬರಂಗಿಲ್ಲ.
ಏನಾಕತಿ? ಹಾ
ಅಲ್ಲಿ ನಮ್ಮ ಸದಾಶಿವನ ಹೊಳಿ ಬಾಳ ದೊಡ್ಡದೈತಿ, ಹೊಳ್ಯಾಗ ಹರ್ಕೊಂಡ್ ಹೋಗ್ಕಾಳಿಕ ಆ ಕಡೆ. ಹಂಗ ಅಲ್ಲಿ ಹೋಗಾಕ್ ಹೋಗಬೇಡ ವಿದ್ಯಾ.
ಹೌದು.
ಅವತ್ತ ಅಲ್ಲಿ ಏನಾಗೈತೆ ಅತ್ತ?
ಏನಾಗಿತ್ತಮ್ಮ?
ಸದಾಶಿವ ಮುತ್ಯಾಗ ಹೋಗ್ಬೇಕಾದ್ರ ತೇರ್ ಎಳಿಬೇಕಾದ್ರ ಚಂದ್ರವ್ ತಾಯಿ ಸೀರೆ ಸುತ್ತೈತೆ ಅಂತ ತೇರಿಗೆ.
ಹಾ ಹಾ ಹಾ
ಅದಕ್ಕದು ಏನು ಮಾಡೈತತ್ತ?
ಏನ್ ಮಾಡಿ?
ಗೊಳಂಗ್ ಗೊಚ್ಚಂಗ್ ಗೊಳಂಗ್ ಗೊಚ್ಚಂಗ್ ಹೋಗೈತೆ ಈ ಕೇಳಾಕೈತಾಳ.
ಒಳಂಗ ಹೊಚ್ಚಂಗ
ಹ್ಞೂ ಮಶೀಬ್ನಾಳ್ ಚಂದ್ರವ್.
ಯಾ ಗಾಳಿಗೆ ಅದು ಕಿವಿ ಹೆಚ್ಚಿದ ಆಮೇಲೆ ಹೋಗಿ.
ಈ ಚಂದ್ರವನ ಸುದ್ದಿ ಈಕಿಗ್ ಗೊತ್ತೈತಿಲ್ಲ ಯಾಮಲ್ ಅಂತನ್ನ.
ಹಾ
ಈ ಚಂದ್ರವನ ಸುದ್ದಿ ಈಕಿಗ್ ಗೊತ್ತಿಲ್ಲ, ಆ ಚಂದ್ರವನ ಸುದ್ದಿ ಈಕಿಗ್ ಗೊತ್ತಿಲ್ಲ.
ಹೌದು.
ಅದಕ್ಕೆ ಏನ್ ಕೇಳ್ತಾಳ?
ಏನ್ ಕೇಳ್ತಾವ?
ಏ ನಿಮ್ಮ ಅಪ್ಪನ ತೇರಿಗೆ ನಮ್ಮ ಅವ್ವನ ಸೀರೆ ಸುತ್ತೈತಿ ಕೇಳ್ತಾಳ.
ಹೌದು.
ಆದ್ರ ಮಾಸಿಗೆ ಒಮ್ಮೆ ಅಲ್ಲಿ ಆಗಬೇಕಾದ್ರ ಜಾತ್ರೆ ಯಾವಾಗ?
ಯಾವಾಗಪ್ಪ?
ಶಿವರಾತ್ರಿ ಮಾಸಿಗೆ ಅಲ್ಲಿ ಜಾತ್ರೆ ಆಗ್ಬೇಕಾದ್ರ ತೇರು ಎಳಿಬೇಕಾದ್ರ ಇಲ್ಲಿದ್ರ ಭಕ್ತರ ಅಲ್ಲಿ ಹೋಗ್ಬೇಕಾದ್ರ ಸದಾಶಿವಗ ಏನಂತೇಳಿ ಹೋಗ್ತಾರೋ?
ಹಾ ಏನ್ ಮಾಡ್ತಾರು? ಹೌದು. ಏನಂತ ಹೊಕ್ಕಾರ್ತಮ್ಮ?
ಈಕ ವಿದ್ಯೆ ಏನಂತ ಹೇಳ್ತಾಳೋ?
ಹಾ
ನಮ್ಮ ಚಂದ್ರವ್ ದೊಡ್ಡಕ್ಕೆದಾಳ ಅಲ್ಲಿ ಬಬಲಾದ್ಯಾಗ ತೀ ಕೇಳ್ತಾಳ.
ಹೌದು.
ಮತ್ತೆ ಇಲ್ಲಿ ಅಲ್ಲಿ ಎಲ್ಲಾರು ಭಕ್ತರ ಅಲ್ಲಿ ಸದಾಶಿವ ಮುತ್ಯಾಗ ಹೋಗ್ಬೇಕಾದ್ರ ಬಬಲಾದಿಗೆ, ಏ ತಮ್ಮ ನೀವು ಎಲ್ಲಿ ಹೊಂಟಾರಿ ಅಂದಾಗ, ಏ ನಾವು ಚಂದ್ರವ್ ಹೊಂಟದೇವ್ ಅಂತ ಯಾರು ಹೇಳ್ತಾರನ?
ಹಾ ಅಂದಾಗ ಹೇಳ್ಬೇಕಾಗಿತ್ಲ.
ಹೇಳ್ಯಾರ ನಾವಿದ್ಯಾ ಎಲ್ಲಿ ಹೋಗ್ಯಾಳ ಕೋಲೆ ಹಿಡ್ದಂಕ ಅಂತಾಳ ದೊಡ್ಡ.
ಇಲ್ಲ.
ಯಾಕಂದ್ರ ಮದ್ವಿ ಮಂಟಪ ಕೊಟ್ಟಾರ ವಿದ್ಯಾಗ.
ಹಾ ಹಾ.
ಹಾ.
ಅದಕ್ಕ ಚಂದ್ರವ್ ಹೊಂಟನೆ ಯಾರ ಅಂದಾರನ?
ಏ ಮತ್ತಂಗಂತಾರ?
ಏನಂದ್ರ ತಮ್ಮ ಅಲ್ಲಿ?
ಚಂದ್ರವ್ ಹೊಂಟನೆ ಯಾರು ಅಂದಿಲ್ಲ.
ಹಾ ಹಾ.
ಇಲ್ಲ.
ಎಲ್ಲಿ ಹೊಂಟಾರ ತಮ್ಮ ನೀವತ್ತು ಕೇಳಿದಾಗ
ಹೌದ್ ಹೌದ್ರಿ.
ಏನಂತ ಹೇಳ್ತಾರ?
ಏನಂತ ಹೇಳ್ತಾರ?
ಆ ಕಡೆ ನೋಡ್ತಮ್ಮ. ಹಾ.
ಬರಬೇಕಲ್ಲ.
ಅದಕ್ಕ ಸದಾಶಿವ ಮುತ್ಯಾಗ ಎಲ್ಲಿ ಹೊಂಟಾರ ತಮ್ಮ ಅಂದಾಗ, ಏ ನಾವು ಸದಾಶಿವ ಮುತ್ಯಾಗ ಹೊಂಟದು ಬಬಲಾದಿಗ ಅಂತ ಹೇಳ್ತಾರ.
ಹೌದು. ಏನಂತಾರು? ಹೌದು.
ಮತ್ ನಿಮ್ಮವ್ವಾಗ ಹೊಂಟಾನೆ ಅಂತ ಹೇಳ್ತಾರ ನಾವ್ ವಿದ್ಯಾ.
ಏ ಹೇಳಂಗಿಲ್ಲ.
ಇಲ್ಲ.
ಮತ್ ನಿಮ್ಮವ್ವಂದ್ ಏನ್ರ ಐತೆನ ಅಲ್ಲಿ?
ಇಲ್ಲ ಇಲ್ಲ.
ನಿಮ್ಮ ಅವ್ವಂದ್ ಏನು ಇಲ್ಲ ಅಲ್ಲಿ, ನಮ್ಮ ಅಪ್ಪಂದ ಐತಿ.
ಹಾ.
ಅದಕ್ಕೆ ನಿಮ್ಮ ಅವ್ವನ ಸುದ್ದಿ ಹೇಳಾಕ್ ಹೋಗಬೇಡ.
ಮೊದಲ ಯಾವ ತಮ್ಮ ಅದು ಬೆಂಕಿ ಬಬಲಾಗೈತಿ.
ಬೆಂಕಿ ಬಬಲಾದಿ ಅಂತ ಹೇಳ್ಯಾರ. ಅದಕ್ಕೆ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕು?
ಬಂದ್ರ ಬ್ರಹ್ಮದೇವ ಅಂತ ಕೇಳತ್ಲೆ ಆ ಬಸವಣ್ಣಪ್ಪನ ನಾವು ನೆನಸಂತ್ಲೆ.
ಹೌದು. ಹೌದು.
ಆ ಬಸವಣ್ಣಪ್ಪಗೆ ಏನಾಗೈತಿ ಅಂತ ಈಗ ಸದಾ ವಿದ್ಯಾ ನೋಡಾಕ ಎಲ್ಲಿ ಮನ್ಯಾಗ ಅದು ನೋಡಿ ಬಂದಿರ್ಬೇಕು ಈಗ ವಿದ್ಯಾ.
ಏನಾಗೈತಿ? ಹಾ.
ಅದಕ್ಕ ಪ್ರಶ್ನೆ ಮಾಡಾಕತ್ತಾಳು.
ಏನಂತ?
ಏನಾಗೈತ ಈಗ ಸದಾ ನೋಡಾಕ ಬಸವಣ್ಣಪ್ಪಗೆ ಎಡ ಕೊಡದಾವು, ಅದ್ರ ನಡಬಾರಕ್ ಒಂದು ತೆಗ್ಗ ಬಿದ್ದೈತಿ.
ಎಡ ಕೊಡದಾವು. ಹಾ.
ಆ ತೆಗ್ಗದ ಮ್ಯಾಲ ನಾವು ಒಂದಿಟ ಹೋಗಿ ತುರಿಸುದು ಅಂದ್ರ ಅದ ಏನ್ ಮಾಡ್ತತಿ?
ಹೌದು.
ಏನ್ ಮಾಡ್ತೈತಿ?
ಏನಾಗೈತಮ್ಮ?
ಹೋರಿ ಗಪ್ಪ ಆಕತಿ.
ಹೌದು.
ಅದಕ್ಕ ಅಲ್ಲಿ ಏನ ಕೋಡಿ ಏನ್ ಇತ್ತು ಏನ್ ಇಲ್ಲೋ ಅಂತ ಕೇಳಾಕೈತಿ.
ಹೌದು, ಸಂಶಯ ಬಂದೈತಿ.
ಅದು ಇತ್ತಂದ್ರ ಈಗ ಜಗತ್ತದಾಗ ಏನಾಗಿ ಉಳದೈತಿ ಅಂತ ಕೇಳಾಕತ್ಯಾಳ ಮಾಸ್ತರ.
ಏನಾಗೈತಿ? ಹೌದು.
ಅದಕ್ಕ ಬಸವಣ್ಣನ ಕೋಡಿಗೆ ಸದ್ದ ತೆಗ್ಗ ಬೀಳ್ಬೇಕಾದ್ರ, ಈಗ ಸದ್ದ ನಿನಗೆ ಯಾಡ ಕಾಣಬೇಕಾದ್ರ ಅಲ್ಲಿ ಒಂದು ಕೋಡಿ ಇದ್ದದನ ಕರೆ ಐತಿ ವಿದ್ಯಾ.
ಹಾ. ಹೌದು. ಹಾ.
ಆ ಕೋಡಿ ಇತ್ತು, ಅದು ಏನಾಗಿ ಉಳ್ದೈತಿ ಜಗದಾಗ ತೀಕಿ ಕೇಳ್ತಾಳ.
ಹಾ. ಹೌದು.
ನಿನಗೆ ಹೇಳ್ತಾನ ತಿಳ್ಕೊ ವಿದ್ಯಾ.
ಹಾ.
ಅದು ಜಗತ್ತದಾಗ ಈಗ ಸದ್ದ ಏನಾಗೈತಿ ಅಂದ್ರ, ದರುವಂದು ಊರು ಒಳಗ, ದರುವಂದು ಪಲ್ಲಕ್ಕಿ ಮುಂದ, ದರುವಂದು ಗುಡಿ ಮುಂದ ಏನಾಗಿ ಉಳ್ದೈತಿ?
ಏನಾಗೈತಿ? ಹಾ. ಹೌದು. ಹೌದು. ಏನಾಗಿ?
ನಂದಿ ಕೋಲ ನಂದಿ ಕೋಲಾಗಿ ಉಳ್ದೈತಿ ವಿದ್ಯಾ.
ಹೌದು.
ಬಸವಣ್ಣನ ಕೋಡ ಆ ನಡಬಾರಿಕಿನ ಕೋಡ ಹೋಗಿ ನಂದಿ ಕೋಲ ನಂದಿ ಕೋಲ ಹೆಸರು ಬಿದ್ದೈತಿ.
ಹಾ. ಹೌದು.
ಅದಕ್ಕೆ ನಿಮ್ಮ ಅವ್ವನ ಕೋಡ ಅದು ಅಂದಿಲ್ಲ, ನಂದಿ ಕೋಲ ಹೆಸರು ಬಿದ್ದೈತಿ.
ಎಲ್ಲಿ ಅಲ್ಲ.
ಅದಕ್ಕೆ ನಂದಿ ಕೋಲ ಆಗಿ ಅಲ್ಲಿ ಉಳಿಬೇಕಾಗೈತಿ.
ಹೌದು.
ಆ ನಡಬಾರಕಿನ ತೆಗ್ಗ ಬೀಳಬೇಕಾದ್ರ ಆ ಕೋಡ ಹೋಗಿ ನಂದಿ ಕೋಲ ಆಗೈತಿ ನೋಡು ವಿದ್ಯಾ.
ಹಾ.
ಬರ್ಕೊಂಡ್ ನಿನ್ನ ದತ್ತರದಾಗ ಮುಂದೆ ಯಾರ ಕೇಳ್ರಿ ಹೇಳಕ್ಕೆ.
ಹೌದು.
ಅದಕ್ಕ ಮಶೀಬ್ನಾಳ ವಿದ್ಯಾ ಕ್ಯಾಲಿ ಹಾಡಿ
ಹಾ. ಹಾ.
ಬಿಡುನು.
ಕೊಡೋನು ಮತ್ ನೋಡೋನು. ಈ ಕಣದಾಳ ಅಪ್ಪನ ಬೇನ ಹೆಂಗ ಹೊತ್ತಾವ ನೋಡೋನು ತಮ್ಮ.